ಸದಲ್ಗಾ ನಗರದ ಆದರ್ಶ ಕೋ ಆಪರೇಟರ್ ಸೊಸೈಟಿ ಲಿಮಿಟೆಡ್ ಸದಲ್ಗಾ ಇದರ ಆರನೆಯ ವಾರ್ಷಿಕ ಮಹಾಸಭೆ ಇಂದು ಉತ್ಸವಭರಿತ ವಾತಾವರಣದಲ್ಲಿ ಮುಕ್ತಾಯಗೊಂಡಿತ್ತು ಸದಲ್ಗಾ ಮತ್ತು ಸದಲ್ಗಾ ನಗರದ ವ್ಯಾಪ್ತಿಯ ಸಮಾಜ ಆರ್ಥಿಕ ದುರ್ಬಲ ವರ್ಗದವರಿಗೆ ಧನ ಸಹಾಯ ಮಾಡುವ ಮೂಲಕ ಅಲ್ಪಾವಧಿ ಶಾಖೆ ಗಳಿಸಿದ ಆದರ್ಶ ಸಹಕಾರಿ ಸಂಘದ ಆರನೆಯ ವಾರ್ಷಿಕ ಮಹಾಸಭೆಯು ನಂಬಿಕೆ ನಿಮ್ಮದು ಮತ್ತು ಸೇವೆ ನಮ್ಮದು ಎಂದು ಸದಲ್ಗಾ ಓಂ ವಿದೇಶ ಸಂಭಾಗದಲ್ಲಿ ಸಂಸ್ಥೆಯ ಅಧ್ಯಕ್ಷ ಅಮೋಲ್ ಪಾಟೀಲ್ ಸಂಸ್ಥೆಯ ಸಂಪಾದಕ ಬಾಹುಬಲಿ ಕಾಳ್ಜೆ ಹಾಗೂ ನಿರ್ದೇಶಕ ಸಮಸ್ತ ಸಾನಿಧಿ ಇಂದು ಲವಲವಿಕೆಯಿಂದ ವಾತಾವರಣದಲ್ಲಿ ನಡೆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದ ಸಂಸ್ಥೆಯ ಹದಿನೇಳು ಕೋಟಿ ಠೇವಣಿಗಳು ಗ್ರಹಿಸಿದ ಮತ್ತು ಸಂಸ್ಥೆಯ ಸದಸ್ಯರಿಗೆ ಸಾಲವಾಗಿ ಹದಿನಾಲ್ಕು ಕೋಟಿ ಒತ್ತನ್ನು ವಿತರಿಸಿ ಈ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಯ ನಿವಳ ಲಾಭ ಹದಿನೆಂಟು ಲಕ್ಷದ ನಾಲ್ಕುನೂರ ಐವತ್ತೊಂದು ರೂಪಾಯಿಗಳಾಗಿದ್ದು ಸದಸ್ಯರಿಗೆ ಶೇಕಡ ಇಪ್ಪತ್ತು ಡಿವಿಡೆಟ್ ನೀಡಿದ ಸದಲಗ ನಗರದ ಏಕೈಕ ಸಂಸ್ಥೆಯಾಗಿದೆ ಇಸ್ ಈ ಅಭಿಪ್ರಾಯವನ್ನು ಸಂಸ್ಥೆಯ ಸಂಪಾದಕ ಅಧ್ಯಕ್ಷ ಶ್ರೀ ಬಾಹುಬಲಿ ಪಾಟೀಲ್ ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಿದ್ದರು ಈ ಸಂಸ್ಥೆಯ ಮೂರು ಶಾಖೆಗಳಿದು ಎರಡು ಹೊಸ ಶಾಖೆಗಳು ಉದ್ಘಾಟನೆಗೆ ಕಾಯ್ತಾ ಎಂದು ಅವರು ಒತ್ತಿ ಹೇಳಿದರು ಆರಂಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸಂತೋಷ್ ಮಂಡಳವಾಳ್ ವರದಿ ವಾಚಿಸಿ ಅಯೋವಾಯು ಮಂಡಿಸಿದರು ಇದೇ ಸಂದರ್ಭದಲ್ಲಿ ಸದಲ್ಗ ನಗರದ ಕಾರ್ಯ ಕಾರ್ಯನಿರ್ವಹಿಸಿದ ಏಳು ಮಂದಿ ಸಮಾಜ ಸೇವಕರಿಗೆ ಸಂಸ್ಥೆಯ ವತಿಯಿಂದ ಶಾಲ್ ಶ್ರೀಪಳ್ ಅವರಿಗೆ ಗೌರವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಈ ವಾರ್ಷಿಕ ಮಹಾಸಭೆಯ ಸಂಸ್ಥೆಯ ಉಪಾಧ್ಯಕ್ಷ ರಾಮು ಕಾಳಜೆ ಬಾರ್ಗವಾಡೆ ಪಾಟೀಲ್ ನಿತಿನ್ संपकड़े श्रीकांत कालजे रावसाब पाटी भरते उद्धवे संभाजी ढंगे संजय पाटील अनुराग दीक्षित दस्तगिरी अज श्रीमती पूजा गिंडल मंगल करवे, मोहन नायक संतोष, संदेशर मल्लप्पा मलपोड़ निवित जिला न्याय न्यायधीशर सुभाष अपन्ना सिरगावे श्रेया ಅಕ್ಡೆ ಸಾಗರ್ ಮಿರ್ಜೆ ತುಜಾ ಪಾಟೀಲ್ ಸನ್ನಿತ್ ಚಂದಿಗಡೆ ಸೇರಿದಂತೆ ಬಂಬಳವಾಡಿ ಶಾ ಶಾಖೆಯ ಎಲ್ಲ ನಿರ್ದೇಶಕರು ಮುಗುಳಿ ಶಾಖೆಯ ಎಲ್ಲ ನಿರ್ದೇಶಕರು ಹಾಗೂ ಸದಸ್ಯರು ವರ್ಗದ ಸಂಸ್ಥೆಯ ಹಿತೇಶಿಗಳು ಹಾಗೂ ಠೇವಣಿರಾದ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು ಅಂಬಿಕಾ ಹಣ ಬರುವರು ಸಂಚಾಲಕರಾಗಿ ಸಂಜಯ್ ಪಾಟೀಲ್ ವಾಗ್ದಾನಾಪನೆ ಮಾಡಿದವರು ಕೊನೆಯಲ್ಲಿ ಉಪಸ್ಥಿತ ಎಲ್ಲರಿಗೂ ಸದಸ್ಯರಿಗೂ ಊಟ ವ್ಯವಸ್ಥೆ ಮಾಡಲಾಯಿತು ಸದಲ್ಗಾ ನಗರದ ಪ್ರತಿನಿಧಿ ಸಾಹೇಬ್ ಕದಂ